ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಸಿನ್ ಹೊರತುಪಡಿಸಿ ಇರುವ ವೃತ್ತಿ ಆಯ್ಕೆಗಳು ಈ ಕುರಿತು PES ಐಎಎಂಎಸ್ ಸಂಸ್ಥೆಯ ಭೌತಶಾಸ್ತ್ರ ಸಹಾಯಕ ಉಪನ್ಯಾಸಕರಾದ ಎ ಆರ್ ಅಶ್ವಿನಿ ಅವರಿಂದ ಮಾಹಿತಿ.
ನಮಸ್ಕಾರ. ಆಕಾಶವಾಣಿ ಭದ್ರಾವತಿಯ ಎಲ್ಲ ಕೇಳುಗರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನಾನು ಅಶ್ವಿನಿ ಎಆರ್, ಭೌತಶಾಸ್ತ್ರ ಸಹಾಯಕ ಉಪನ್ಯಾಸಕಿಯಾಗಿ ಶಿವಮೊಗ್ಗ ಪಿಇಎಸ್ ಐಎಎಂಎಸ್ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇಂದು ನಾನು ಇಂಜಿನಿಯರಿಂಗ್ ಮತ್ತು ಮೆಡಿಸಿನ್ ಹೊರತುಪಡಿಸಿ ಇರುವ ವೃತ್ತಿ ಆಯ್ಕೆಗಳ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಮೊದಲನೇದಾಗಿ, ಪಿಯುಸಿ ನಂತರ ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ಇರುವ ಗೊಂದಲಗಳೆಂದರೆ ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವುದು. ಇತ್ತೀಚಿನ ದಿನಗಳಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಸಿನ್ ಕೋರ್ಸ್ಗಳ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಇದರಿಂದ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗುತ್ತಿದ್ದಾರೆ. ಈ ಎರಡೂ ಕೋರ್ಸ್ಗಳನ್ನು ಹೊರತುಪಡಿಸಿ ಹಲವಾರು ಅವಕಾಶಗಳಿವೆ. ಅವುಗಳಲ್ಲಿ ಬಿಎಸ್ಸಿ ಮತ್ತು ಬಿಸಿಎ ಕೋರ್ಸ್ಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಮೊದಲಿಗೆ ನಾನು ಬಿಎಸ್ಸಿ ಕೋರ್ಸ್ ಬಗ್ಗೆ ಮತ್ತು ಅದರಲ್ಲಿ ದೊರಕುವ ವೃತ್ತಿ ಅವಕಾಶಗಳನ್ನು ತಿಳಿಸಿಕೊಡುತ್ತೇನೆ. ಪಿಯುಸಿ ವಿಜ್ಞಾನ ವಿಭಾಗವನ್ನು ಪೂರ್ಣಗೊಳಿಸಿದ ನಂತರ, ಅಂದರೆ ಪಿಯುಸಿಯಲ್ಲಿ ಯಾವುದೇ ಕಾಂಬಿನೇಷನ್ ಇರ್ಬೋದು, P C M, P M C S, P M E ಎಂದು ಓದಿದರೆ, ಬಿಎಸ್ಸಿಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ಹೀಗೆ ಯಾವುದಾದರೂ ಮೂರು ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇದರಿಂದ ಸಂಶೋಧನೆ, ಬೋಧನೆ ಮತ್ತು ಕೈಗಾರಿಕೆಗಳಲ್ಲಿ ಹೆಚ್ಚಿನ ಉದ್ಯೋಗದ ಅವಕಾಶಗಳಿವೆ. B S C in computer science ಆಯ್ಕೆ ಮಾಡಿಕೊಂಡರೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಡಾಟಾ ಸೈನ್ಸ್ ಮತ್ತು ಸೈಬರ್ ಸೆಕ್ಯುರಿಟಿಗಳಲ್ಲಿ ಹೆಚ್ಚು ಉದ್ಯೋಗ ಅವಕಾಶಗಳನ್ನು ಆರಿಸಿಕೊಳ್ಳಬಹುದು. B S C in biotechnology course ಮಾಡುವುದರಿಂದ ಫಾರ್ಮಸ್ಯೂಟಿಕಲ್ ಮತ್ತು ಅಗ್ರಿಕಲ್ಚರ್ ಫೀಲ್ಡ್ಗಳಲ್ಲಿ ಅವಕಾಶಗಳನ್ನು ಒದಗಿಸಿಕೊಳ್ಳಬಹುದು. ಬಿಎಸ್ಸಿ ಇನ್ ಸ್ಟ್ಯಾಟಿಸ್ಟಿಕ್ ಆಯ್ಕೆ ಸಹ ಮಾಡಿಕೊಳ್ಳಬಹುದು. ಇದರಿಂದ ಸ್ಟ್ಯಾಟಿಸ್ಟಿಕ್ ಅನಾಲಿಸಿಸ್ನಲ್ಲಿ ಪರಿಣತಿ ಹೊಂದಿ ಫಿನಾನ್ಸ್, ರಿಸರ್ಚ್ ಮತ್ತು ಹೆಲ್ತ್ ಕೇರ್ ಫೀಲ್ಡ್ಗಳಲ್ಲಿ ಅವಕಾಶಗಳನ್ನು ದೊರಕಿಸಿಕೊಳ್ಳಬಹುದಾಗಿದೆ.
ಇವುಗಳಲ್ಲದೆ ಬಿಎಸ್ಸಿಯಲ್ಲಿ ಕೆಲವು ಎಕ್ಸೈಟಿಂಗ್ ಕೋರ್ಸ್ಗಳು ಸಹ ಆಯ್ಕೆ ಮಾಡಿಕೊಳ್ಳಬಹುದು. ಅವುಗಳಲ್ಲಿ ಬ್ಯಾಚುಲರ್ ಆಫ್ ಡಿಸೈನ್, ಈ ಪದವಿಯಿಂದ ಗ್ರಾಫಿಕ್ ಡಿಸೈನ್, ಫ್ಯಾಷನ್ ಡಿಸೈನ್ ಮತ್ತು ಇಂಟೀರಿಯರ್ ಡಿಸೈನ್ಗಳಲ್ಲಿ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳಬಹುದು. B S C in aviation course ಸಹ ಆಯ್ಕೆ ಮಾಡಿಕೊಳ್ಳಬಹುದು. ಇದರಿಂದ aviation management, air traffic control ಮತ್ತು ಏರ್ಕ್ರಾಫ್ಟ್ ಮೇಂಟೆನೆನ್ಸ್ನಲ್ಲಿ ಅವಕಾಶಗಳಿವೆ. ಬಿಎಸ್ಸಿ ಇನ್ ನೌಟಿಕಲ್ ಸೈನ್ಸ್ ಆಯ್ಕೆ ಮಾಡಿಕೊಂಡರೆ ಶಿಪ್ ಆಪರೇಷನ್ಸ್ ಅಂಡ್ ನೇವಿಗೇಷನ್ನಲ್ಲಿ ಉದ್ಯೋಗ ಅವಕಾಶಗಳಿವೆ. ಬಿಎಸ್ಸಿ ಇನ್ ಹಾಸ್ಪಿಟಾಲಿಟಿ ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ಗಳಿಂದ ಹೋಟೆಲ್ ಮ್ಯಾನೇಜ್ಮೆಂಟ್, ಟೂರಿಸಂ ಮತ್ತು ಈವೆಂಟ್ ಪ್ಲಾನ್ಗಳಲ್ಲಿ ಅವಕಾಶ ಸೃಷ್ಟಿಸಿಕೊಳ್ಳಬಹುದು. ಬಿಎಸ್ಸಿ ಇನ್ ಫ್ಯಾಷನ್ ಟೆಕ್ನಾಲಜಿಯಿಂದ ಟೆಕ್ಸ್ಟೈಲ್ ಡಿಸೈನ್ ಮತ್ತು ಫ್ಯಾಷನ್ ಮಾರ್ಕೆಟಿಂಗ್ನಲ್ಲಿ ಉದ್ಯೋಗಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಈ ಕೋರ್ಸ್ ಫ್ಯಾಷನ್ ಟೆಕ್ನಾಲಜಿ ಫ್ಯಾಷನ್ ಮತ್ತು ಟೆಕ್ನಾಲಜಿ ಎರಡನ್ನೂ ಒಳಗೊಂಡಿದೆ. ಬಿಎಸ್ಸಿ ಇನ್ ಅಗ್ರಿಕಲ್ಚರ್ ಕೋರ್ಸ್ನಿಂದ ಕೃಷಿ ಸಂಶೋಧನೆಯಲ್ಲಿ ಹೆಚ್ಚಿನ ಅವಕಾಶಗಳಿವೆ. ಇದಲ್ಲದೆ ಇನ್ನು ಬಿಎಸ್ಸಿ ಕೋರ್ಸ್ ನಂತರ ಸರ್ಕಾರಿ ಉದ್ಯೋಗಗಳಲ್ಲಿ ಬಹಳಷ್ಟು ಅವಕಾಶಗಳಿವೆ. ಅದರಲ್ಲಿ ಮುಖ್ಯವಾಗಿ ಸಿವಿಲ್ ಸರ್ವಿಸ್ಗಳಾದ U P S C exams, ಅಂದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಪರೀಕ್ಷೆಗಳನ್ನು ತೆಗೆದುಕೊಂಡು I A S ಅಂದರೆ Indian Administrative Service, I F S ಅಂದರೆ ಇಂಡಿಯನ್ ಫಾರಿನ್ ಸರ್ವಿಸ್ ಮತ್ತು I P S ಅಂದರೆ ಇಂಡಿಯನ್ ಪೊಲೀಸ್ ಸರ್ವಿಸ್ ಮತ್ತು I R S Indian Revenue ಸರ್ವಿಸ್ಗಳಲ್ಲಿ ಕಾರ್ಯನಿರ್ವಹಿಸಬಹುದು. ಇದಲ್ಲದೆ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಇಂಟ್ರೆಸ್ಟ್ ಇರುವ ವಿದ್ಯಾರ್ಥಿಗಳು R B I Grade B Officer, S B I ಅಂದರೆ State Bank of India, P O ಅಂದರೆ ಪ್ರೊಬೇಷನರಿ ಆಫೀಸರ್ಸ್ ಮತ್ತು ಇತರೆ ಪಬ್ಲಿಕ್ ಸೆಕ್ಟರ್ಗಳಲ್ಲಿ ಬ್ಯಾಂಕ್ಗಳಲ್ಲಿ ಉದ್ಯೋಗದ ಅವಕಾಶಗಳನ್ನು ಪಡೆಯಬಹುದು. ಜೊತೆಗೆ ಡಿಫೆನ್ಸ್ ಸರ್ವಿಸ್ಗಳಲ್ಲಿ ಅಂದರೆ C D S Combined Defence Service ಎಕ್ಸಾಮ್ಸ್ಗಳೊಂದಿಗೆ Indian army, Indian navy ಮತ್ತು ಇಂಡಿಯನ್ ಏರ್ಫೋರ್ಸ್ಗಳಲ್ಲಿ ಅವಕಾಶಗಳನ್ನು ದೊರಕಿಸಿಕೊಳ್ಳಬಹುದು. ಇವುಗಳಲ್ಲದೆ ಮುಖ್ಯವಾಗಿ ಸೈಂಟಿಫಿಕ್ ರಿಸರ್ಚ್ ಆರ್ಗನೈಸೇಷನ್ ಸಂಸ್ಥೆಗಳಾದ ಇಸ್ರೋ ಅಂದರೆ Indian Space Research Organisation, D R D O Defence Research and Development Organisation, C S I R Council of Scientific ಮತ್ತು ಇಂಡಸ್ಟ್ರಿಯಲ್ ರಿಸರ್ಚ್ಗಳಲ್ಲೂ ಬಹಳಷ್ಟು ಅವಕಾಶಗಳನ್ನು ಒದಗಿಸಿಕೊಳ್ಳಬಹುದು. ಇನ್ನಿತರೆ ಸರ್ಕಾರಿ ವಲಯಗಳಾದ Forest Department, Railway Department, Telecom Department ಮತ್ತು ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಎಕ್ಸಾಮ್ಸ್ಗಳನ್ನು ತೆಗೆದುಕೊಳ್ಳಬಹುದು. ಇದರ ಜೊತೆಗೆ post office, F D A, L I C ಯಲ್ಲೂ ಸಹ ವೃತ್ತಿಗಳನ್ನು ಆಯ್ದುಕೊಳ್ಳಬಹುದು. ಈ ಎಲ್ಲ ಸರ್ಕಾರಿ ಉದ್ಯೋಗಗಳಾಗಿ ವಿದ್ಯಾರ್ಥಿಗಳು ಪ್ರತ್ಯೇಕವಾಗಿ ತಯಾರಿಯನ್ನು ನಡೆಸಬೇಕಾಗುತ್ತದೆ.
ಮತ್ತು ಬೇಸಿಕ್ ಸೈನ್ಸ್ ಓದುವುದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸರಳವಾಗಿ ಗೆಲುವನ್ನು ಸಾಧಿಸಬಹುದು. ಇದಕ್ಕಾಗಿ ವಿದ್ಯಾರ್ಥಿಗಳು ಪ್ರತ್ಯೇಕವಾಗಿ ತಯಾರಿಯನ್ನು ನಡೆಸಬೇಕು. ಇನ್ನು ಉನ್ನತ ಶಿಕ್ಷಣವನ್ನು ಮಾಡಲು ಬಯಸುವವರು ಬಿ ಎಸ್ ಸಿ ನಂತರ ಎಂ ಎಸ್ ಸಿ ಅಂದರೆ ಮಾಸ್ಟರ್ ಇನ್ ಸೈನ್ಸ್ ಮಾಡಬಹುದು. ಇದರಲ್ಲಿ ಸ್ಪೆಷಲೈಸೇಷನ್ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ Master in Physics, Master in Chemistry, Master in Mathematics, Master in Botany, Master in Zoology, Master in Electronics, Master in Computer Science ಹೀಗೆ ಹಲವು ಆಯ್ಕೆಗಳನ್ನು ಮಾಡಿಕೊಳ್ಳಬಹುದು. ಇದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಉಪನ್ಯಾಸಕ ಹುದ್ದೆಗಳು ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶಗಳಿವೆ. ಇದರ ಜೊತೆಗೆ U G C N E T ಅಂದರೆ ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆಯನ್ನು ತೆಗೆದುಕೊಂಡು ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅನ್ನು ಪಡೆಯಬಹುದು. ಈ ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅಂದರೆ ಜೆ ಆರ್ ಎಫ್ ಫೆಲೋಶಿಪ್, ಇದರೊಂದಿಗೆ ವಿವಿಧ ಇನ್ಸ್ಟಿಟ್ಯೂಷನ್ಗಳಲ್ಲಿ ಡಾಕ್ಟರೇಟ್ ಸ್ಟಡಿ ಅಂದರೆ ಪಿ ಎಚ್ ಡಿಯನ್ನು ಮಾಡಲು ಅವಕಾಶಗಳು ದೊರೆಯುತ್ತವೆ. ಇದಲ್ಲದೆ ಪ್ರೊಫೆಷನಲ್ ಡಿಗ್ರಿಗಳಾದ ಎಂ ಟೆಕ್, ಎಂ ಸಿ ಎ ಮತ್ತು ಎಂ ಬಿ ಎಗಳನ್ನು ಸಹ ಆಯ್ಕೆ ಮಾಡಿಕೊಳ್ಳಬಹುದು. ಬಿ ಎಸ್ ಸಿ ಜೊತೆಗೆ ಎರಡು ವರ್ಷದ ಬಿ ಎಡ್ ಕೋರ್ಸ್ ಮಾಡಿಕೊಂಡರೆ ಶಿಕ್ಷಣ ಕ್ಷೇತ್ರದಲ್ಲಿ ಖಾಸಗಿ ಮತ್ತು ಸರ್ಕಾರಿ ವಲಯಗಳಲ್ಲಿ ಟೀಚಿಂಗ್ ಅವಕಾಶಗಳಿವೆ. ಇನ್ನು ಪಿ ಯು ಸಿ ನಂತರ ಬಿ ಸಿ ಎ ಅಂದರೆ ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಸಹ ಆಯ್ಕೆ ಮಾಡಿಕೊಳ್ಳಬಹುದು. ಇದರಿಂದ ಹಲವು ಉದ್ಯೋಗದ ಅವಕಾಶಗಳಿವೆ. ಬಿ ಸಿ ಎ ಕಂಪ್ಲೀಟ್ ಮಾಡಿದ ವಿದ್ಯಾರ್ಥಿಗಳು ಸಾಫ್ಟ್ವೇರ್ ಡೆವಲಪರ್ಗಳಾಗಿ, ವೆಬ್ ಡೆವಲಪರ್ಗಳಾಗಿ, ಮೊಬೈಲ್ ಆ್ಯಪ್ ಡೆವಲಪರ್ಗಳಾಗಿ, ಗೇಮ್ ಡೆವಲಪರ್ಗಳಾಗಿ, ಡಾಟಾ ಸೈನ್ಸ್ ಮತ್ತು ಅನಾಲಿಸ್ಟ್ಗಳಾಗಿ, ಸಿಸ್ಟಮ್ ಅಡ್ಮಿನ್ಗಳಾಗಿ, ಸೈಬರ್ ಸೆಕ್ಯುರಿಟಿ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ಗಳಲ್ಲಿ ಹೆಚ್ಚಿನ ಉದ್ಯೋಗಗಳನ್ನು ಪಡೆಯಬಹುದು. ಬಿ ಸಿ ಎ ನಂತರ ಸರ್ಕಾರಿ ಉದ್ಯೋಗಗಳಿಗೂ ಅವಕಾಶಗಳಿವೆ. ಅದರಲ್ಲಿ Junior Statistical Officer, Assistant Audit Officer, Income Tax ಇನ್ಸ್ಪೆಕ್ಟರ್ಗಳಾಗಿ ಕಾರ್ಯನಿರ್ವಹಿಸಬಹುದು. ಜೊತೆಗೆ ಯು ಪಿ ಎಸ್ ಎಕ್ಸಾಮ್ಸ್ಗಳಲ್ಲಿ ಟೆಕ್ನಿಕಲ್ ರೋಲ್ಗಳಲ್ಲಿ ಉದ್ಯೋಗಗಳನ್ನು ಪಡೆಯಬಹುದು. ಇದರೊಂದಿಗೆ ನ್ಯಾಷನಲ್ ಇನ್ಫಾರ್ಮೇಷನ್ ಸೆಂಟರ್ಗಳಲ್ಲಿ ಸಾಫ್ಟ್ವೇರ್ ಡೆವಲಪರ್ಗಳಾಗಿ, ನೆಟ್ವರ್ಕ್ ಇಂಜಿನಿಯರ್ಗಳಾಗಿ ಕಾರ್ಯನಿರ್ವಹಿಸಬಹುದಾಗಿದೆ. ಹೀಗೆ ಅನೇಕ ವೃತ್ತಿ ಅವಕಾಶಗಳನ್ನು ಪಡೆಯಬಹುದು. ಇನ್ನು ವಿದ್ಯಾರ್ಥಿಗಳ ಪ್ಯಾಷನ್ ಅಂದರೆ ಆಸಕ್ತಿಯ ಮೇರೆಗೆ ಹಲವು ವೃತ್ತಿಗಳನ್ನು ಆರಿಸಿಕೊಳ್ಳಬಹುದು. ಅದರಲ್ಲಿ fine arts, painter, photography, animation, film making, accountant, finance, business administration, social welfare, writer, counsellor, videography ಮುಂತಾದ ಅನೇಕ ವೃತ್ತಿಗಳನ್ನು ಸಹ ಆಯ್ಕೆ ಮಾಡಿಕೊಳ್ಳಬಹುದು. ಸೊ ವಿದ್ಯಾರ್ಥಿಗಳಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಹೊರತುಪಡಿಸಿ ಅನೇಕ ವೃತ್ತಿಯ ಅವಕಾಶಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ಜೊತೆಗೆ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳಾದ K A S, S I ಎಕ್ಸಾಮ್ಸ್ಗಳು, ಗ್ರಾಮ ಪಂಚಾಯತ್, ಡಿಸ್ಟಿಕ್ ಲೆವೆಲ್ ಕೋಆಪರೇಟಿವ್ ಎಕ್ಸಾಮ್ಸ್ಗಳನ್ನು ತೆಗೆದುಕೊಂಡು ಅದರಲ್ಲೂ ಸಹ ಅವಕಾಶಗಳನ್ನು ಕಲ್ಪಿಸಿಕೊಳ್ಳಬಹುದು. ಯಾವುದೇ ಕ್ಷೇತ್ರದಲ್ಲಿ ವೃತ್ತಿಯನ್ನು ಆರಂಭಿಸಲು ವಿದ್ಯಾರ್ಥಿಗಳು ಸತತ ಪ್ರಯತ್ನವನ್ನು ಸರಿಯಾದ ಪ್ರಿಪ್ರೇಷನ್ ಮಾಡುವುದರ ಮೂಲಕ ಪಡೆದುಕೊಳ್ಳಬೇಕಾಗಿದೆ. ಕೊನೆಯದಾಗಿ ಆಕಾಶವಾಣಿ ಭದ್ರಾವತಿ ಇವರಿಗೆ ಮತ್ತು ಪಿ ಎಸ್ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ನಮ್ಮ ಪ್ರಾಂಶುಪಾಲರಿಗೂ ವಿಭಾಗದ ಮುಖ್ಯಸ್ಥರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ಎಲ್ಲ ಆಕಾಶವಾಣಿ ಭದ್ರಾವತಿ ಕೇಳುಗರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ.
ಇಂಜಿನಿಯರಿಂಗ್ ಮತ್ತು ಮೆಡಿಸನ್ ಹೊರತುಪಡಿಸಿ ಇರುವ ವೃತ್ತಿ ಆಯ್ಕೆಗಳು ಈ ಕುರಿತು P S I A M S ಸಂಸ್ಥೆಯ ಭೌತಶಾಸ್ತ್ರ ಸಹಾಯಕ ಉಪನ್ಯಾಸಕರಾದ ಎ ಆರ್ ಅಶ್ವಿನಿ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.